ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಚಂದ್ರಮೋಹನ್ ಮಕ್ಕಿಮನೆ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ, ಷಷ್ಠಿ, ಮಗೆ ನಕ್ಷತ್ರ, 12-6-2024ನೇ ಬುಧವಾರ. ಮುಖ್ಯಾಂಶಗಳು. ಗ್ರಾಮ ಅರಣ್ಯ ಸಮಿತಿಯಿಂದ ವನಮಹೋತ್ಸವ. ಸುದ್ದಿಯ ವಿವರ. ನಮ್ಮ ಪರಿಸರವನ್ನು ಹಸಿರಾಗಿಸಲು ಗಿಡಮರವನ್ನು ಉಳಿಸಿ ಬೆಳೆಸಬೇಕು, ಪ್ರತಿ ವರ್ಷವೂ ಗಿಡವನ್ನು ನೆಟ್ಟು ಪೋಷಿಸಬೇಕು ಎಂದು ಸಿಂದೋಡಿ ಗ್ರಾಮ ಅರಣ್ಯ ಸಮಿತಿ ಅಧ್ಯಕ್ಷ ಕಿಗ್ಗ ಜಯಣ್ಣ ಹೇಳಿದರು. ಮರ್ಕಲ್ ಗ್ರಾಮ ಪಂಚಾಯಿತಿಯ ಸಿಂದೋಡಿಯಲ್ಲಿ ಗ್ರಾಮ ಅರಣ್ಯ ಸಮಿತಿ ಸೋಮವಾರ ಏರ್ಪಡಿಸಿದ್ದ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟು ಅವರು ಮಾತನಾಡಿದರು. ಅರಣ್ಯ ಇಲಾಖೆಯ ಫಾರೂಕ್ ದೊಡವಾಡ ಮಾತನಾಡಿ, ಅರಣ್ಯ ಇಲಾಖೆಯೊಂದಿಗೆ ಸಾರ್ವಜನಿಕರು ಕೈಜೋಡಿಸಿದಾಗ ಮಾತ್ರ ಕಾಡು ಉಳಿಯಲು ಸಾಧ್ಯ. ನೆಟ್ಟಿರುವ ಗಿಡವನ್ನು ಕಾಪಾಡುವುದು ಎಲ್ಲರ ಜವಾಬ್ದಾರಿಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಿವಿಧ ಜಾತಿಯ ಗಿಡವನ್ನು ನೆಡಲಾಯಿತು. ಸಮಿತಿಯ ಸದಸ್ಯರಾದ ನಯನಕುಮಾರ್, ಪ್ರಜ್ವಲ್, ಪ್ರಸಾದ, ಮಲ್ಲಿಕಾ, ಚಿತ್ರ, ಭವಾನಿ, ಸವಿತಾ, ಅರಣ್ಯ ಇಲಾಖೆಯ ಹರೀಶ್ ಉಪಸ್ಥಿತರಿದ್ದರು. ಮುಂಗಾರು ಮಳೆ ತಾಲೂಕಿನಾದ್ಯಂತ ಮುಂದುವರೆದಿದ್ದು, ಮಂಗಳವಾರ ಮಧ್ಯಾಹ್ನದ ನಂತರ ಮಳೆ ಚುರುಕಾಗಿದೆ. ಶೃಂಗೇರಿ ಆಗುಂಬೆ ಸಂಪರ್ಕಿಸುವ ರಸ್ತೆ ಶಂಕರಗಿರಿ ಸಮೀಪ ಕೆಸರು ತುಂಬಿಕೊಂಡಿದ್ದು ಸಂಚಾರಕ್ಕೆ ಅಡಚಣೆಯಾಗಿದೆ. ನೇರಳಕುಡಿಗೆ ತಿರುವಿನಲ್ಲಿ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದ್ದು, ಇದೀಗ ರಸ್ತೆಯಲ್ಲಿ ಭಾರೀ ಪ್ರಮಾಣದ ಕೆಸರು ಸಂಗ್ರಹವಾಗಿ ಸಂಚಾರಕ್ಕೆ ಅನಾನುಕೂಲವಾಗಿದೆ. ದ್ವಿಚಕ್ರ ವಾಹನ ಸವಾರರು, ಪಾದಚಾರಿಗಳು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದು, ಮಹಿಳೆಯರು ದ್ವಿಚಕ್ರ ವಾಹನ ತರಲು ಹರಸಾಹಸ ಪಡಬೇಕಾಗಿದೆ. ಈಗಾಗಲೇ ದ್ವಿಚಕ್ರ ವಾಹನ ಸವಾರರು ಆಯತಪ್ಪಿ ಬಿದ್ದು ಕೆಸರು ಮಾಡಿಕೊಂಡಿದ್ದಾರೆ. ಶಾಲಾ ಕಾಲೇಜಿಗೆ ಬರುವ ವಿದ್ಯಾರ್ಥಿಗಳು ಕೆಸರು ದಾಟಿ ಬರಲು ಪರದಾಡುವಂತಾಗಿದೆ. ಲೋಕೋಪಯೋಗಿ ಇಲಾಖೆ ತುರ್ತಾಗಿ ಕೆಸರಿನ ರಸ್ತೆಗೆ ಜಲ್ಲಿ ಹಾಕಿ ಸಂಚಾರಕ್ಕೆ ಯೋಗ್ಯವಾಗುವಂತೆ ಮಾಡಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ 169ರ ಉಳುವೆ ಅಂಗನವಾಡಿ ಸಮೀಪ ಕಾಡು ಮರ ವಿದ್ಯುತ್ ಮಾರ್ಗದ ಮೇಲೆ ಬಿದ್ದು 4 ವಿದ್ಯುತ್ ಕಂಬ ತುಂಡಾಗಿದೆ. ಇದರಿಂದ ಉಳುವೆ ಭಾಗದ ಹಲವಾರು ಮನೆಗೆ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಶೃಂಗೇರಿ ತಾಲೂಕಿನ ತನಿಕೋಡು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಕಾರ್ಮಿಕರ ಮಿತ್ರ ಬಳಗ ಮತ್ತು ವಿನಯ್ ಗುರೂಜಿ ಭಕ್ತವೃಂದದಿಂದ ನೋಟ್ಬುಕ್, ಲೇಖನ ಸಾಮಗ್ರಿಯನ್ನು ಬುಧವಾರ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸುಮಂಗಲ ಆನಂದಸ್ವಾಮಿ, ಗೇಬ್ರಿಯಲ್ ಡಿಸೋಜ, ಶೂನ್ಯ ರಮೇಶ್, ಕಾಮ್ಲೆ ಆನಂದ ಉಪಸ್ಥಿತರಿದ್ದರು. ಶ್ರೀ ಜೆಸಿಬಿಎಂ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರ ಧ್ವಜಾರೋಹಣ ಎ ನಾಗರಾಜು, ಸೇವಾ ಸ್ಪಂದನ ಬಿಡುಗಡೆ ಕೆಎಸ್ ಆಶ್ರಿತ, ಸಮಯ ಬೆಳಗ್ಗೆ 7. ಜ್ಞಾನಾರ್ಜನೆ ಜ್ಞಾನಮಯ ಪ್ರಾಚೀನ ಭಾರತ ಉಪನ್ಯಾಸ ಶಿಕ್ಷಕ ಕಲ್ಕೆರೆ ಸುರೇಶ್, ಅಧ್ಯಕ್ಷತೆ ಪುಟ್ಟಪ್ಪ, ಸಮಯ ಮಧ್ಯಾಹ್ನ 3. ಭಾಷೆಯ ಬೆಳವಣಿಗೆ ದೃಶ್ಯ ಮಾಧ್ಯಮ ಉಪನ್ಯಾಸ ಕಲ್ಕಟ್ಟೆ ಎಚ್ಎಂ ನಾಗರಾಜರಾವ್, ಅಧ್ಯಕ್ಷತೆ ಕೆಎಂ ಶ್ರೀನಿವಾಸ್, ಸಮಯ ಸಂಜೆ 5ಕ್ಕೆ. ಸ್ಥಳ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಬೇಗಾರು.
ಜಾಹೀರಾತು. ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ತರಗತಿ ಆರಂಭವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ವಾಗ್ದೇವಿ ಅಕಾಡೆಮಿ ಸಂಪರ್ಕ ಸಂಖ್ಯೆ 9480739056 ಇವರನ್ನು ಸಂಪರ್ಕಿಸಲು ಕೋರಿದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಹಾಗೆಯೇ ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.